Paru YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ದುಃಖದಲ್ಲಿದ್ದಾಗ ಕರೆಯದೇ ಹೋಗಬೇಕು, ಸಂತೋಷಕ್ಕೆ ಕರೆದರೆ ಮಾತ್ರ ಹೋಗಬೇಕು. ಕಷ್ಟಕ್ಕೆ ಕೇಳದೇ ಕೊಡಬೇಕು, ಇಷ್ಟಕ್ಕೆ ಕೇಳಿದರಷ್ಟೇ ನೀಡಬೇಕು. ಇದೆಯೆಂದು ತೋರಿಸಿಕೊಳ್ಳಬಾರದು, ಇಲ್ಲವೆಂದು ಸಾರಲೂಬಾರದು. ಓದಿದವನು ಪುಸ್ತಕದ ಪಾಠ ತಿಳಿದುಕೊಂಡಿರುತ್ತಾನೆ, ಓದದೇ ಇರುವವನು ಜೀವನದ ಪಾಠವನ್ನು ತಿಳಿದುಕೊಂಡಿರುತ್ತಾನೆ. ನಮ್ಮ ಕಷ್ಟಗಳನ್ನು ಕಂಡರೂ ಕಾಣದಂತೆ ಇರುವ ಕುರುಡು ಸಂಬಂಧಗಳಿಗೆ ಎಂದಿಗೂ ಕನ್ನಡಕವನ್ನು ತೊಡಿಸುವ ಪ್ರಯತ್ನವನ್ನು ಮಾಡಬಾರದು. ಬದುಕು ಹಾಳಾಗುವುದು ಈ ಎರಡು ವಿಷಯಗಳಿಂದ. ಒಂದು, ಯಾರೋ ಹೇಳಿದ್ದನ್ನು ಕೇಳುವುದರಿಂದ. ಎರಡು, ಕೇಳಿದ್ದನ್ನು ಮತ್ತೊಬ್ಬರಿಗೆ ಹೇಳುವುದರಿಂದ. ಖುಷಿಯಾಗಿರುವುದಕ್ಕೆ ಆಸ್ತಿನೇ ಬೇಕಾಗಿಲ್ಲ, ಹಾಸ್ಯವೊಂದಿದ್ದರೆ ಸಾಕು. ಒಡೆಯನಾಗಿರುವುದಕ್ಕೆ ಒಡವೆಗಳು ಬೇಕಾಗಿಲ್ಲ, ದುಡಿಮೆ ಒಂದಿದ್ದರೆ ಸಾಕು. ನೀನು ಮಾಡುವ ಎಲ್ಲ ಕಾರ್ಯವನ್ನು ಮೇಲಿನವನು ನೋಡುತ್ತಲೇ ಇರುತ್ತಾನೆ. ನೀನು ಬೇರೆಯವರ ಬದುಕಿಗೆ ಕಲ್ಲು ಎಸೆದರೆ ಅವನು ನಿನ್ನ ಬದುಕಿನಲ್ಲಿ ಬಂಡೆಗಳನ್ನೇ ಉರುಳಿಸುತ್ತಾನೆ. ಬಲ ಇದೆಯೆಂದು ಅಹಂಕಾರ ಪಡಬೇಡ, ಏಕೆಂದರೆ ಕಲ್ಲು ನೀರಿನಲ್ಲಿ ಬಿದ್ದಾಗ ಅದು ಅದರ ಭಾರದಿಂದಲೇ ಮುಳುಗುತ್ತದೆ. ನಿನ್ನ ಅಹಂಕಾರವೇ ನಿನಗೆ ಮುಳುವಾಗುತ್ತದೆ, ಎಚ್ಚರ. ಪದೇ ಪದೇ ಕಷ್ಟಗಳು ನಿಮ್ಮನ್ನು ಅರಸಿ ಬರುತ್ತಿವೆ ಎಂದರೆ ಹಣೆಬರಹ ಸರಿಯಿಲ್ಲ ಅಂತ ಅಲ್ಲ, ಮುಂದೆ ತುಂಬ ಒಳ್ಳೆಯ ದಿನಗಳು ನಿಮಗಾಗಿ ಕಾದಿವೆ ಎಂದರ್ಥ. ನಿಮ್ಮನ್ನು ನಂಬಿದವರಿಗೆ ಪ್ರಾಣ ಕೊಡುವ ಅಗತ್ಯವಿಲ್ಲ, ಪ್ರಾಣ ಇರುವವರೆವಿಗೂ ನಂಬಿಕೆ ದ್ರೋಹ ಮಾಡದಿದ್ದರೆ ಸಾಕು. ಯಾವುದು ಯಾರಿಗೆ ಸಲ್ಲಬೇಕು ಎಂದು ವಿಧಿಲಿಖಿತವಾಗಿರುವುದೋ ಅದು ಎಷ್ಟೇ ತಡವಾದರೂ ಅವರಿಗೆ ಸಲ್ಲುತ್ತದೆ. ಸಾಧಕರ ಸಹವಾಸ ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಸಮಯ ಸಾಧಕರ ಸಹವಾಸ ಎಂದಿಗೂ ಮಾಡಬೇಡಿ. ನಮ್ಮ ಸಮಯ ಕೆಟ್ಟದಾಗಿದ್ದಾಗ ಜನರು ನಮ್ಮ ಕೈಯನ್ನು ಹಿಡಿಯುವುದಿಲ್ಲ, ಬದಲಿಗೆ ನಮ್ಮ ತಪ್ಪುಗಳನ್ನು ಹುಡುಕಿ ಹಿಡಿಯುತ್ತಾರೆ. ನದಿಗಳು ಮುಂದಕ್ಕೆ ಚಲಿಸುತ್ತವೆಯೇ ಹೊರತು ಹಿಂದಕ್ಕಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ಕಳೆದು ಹೋದ ಬದುಕಿನ ಬಗ್ಗೆ ಚಿಂತಿಸದೆ ಮುಂದೆ ಸಾಗಬೇಕು. ಜನರ ಮುಂದೆ ನಿನ್ನ ಕಷ್ಟಗಳನ್ನು ಹೇಳಿಕೊಂಡರೆ ಅವರು ನಿಮ್ಮ ಬೆನ್ನ ಹಿಂದೆ ನಗುತ್ತಾರೆ. ಬದಲಿಗೆ ದೇವರ ಮುಂದೆ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡರೆ ದೇವರು ನಿಮಗೆ ಬೆಂಗಾವಲಾಗಿ ಇರುತ್ತಾನೆ.
ಕಾರಿನಲ್ಲಿ ಓಡಾಡಿದರೆ ಈ ಪ್ರಪಂಚ ನಿನ್ನನ್ನು ನೋಡಬಹುದು. ಕಾಲ್ನಡಿಗೆಯಲ್ಲಿ ಓಡಾಡಿ ನೋಡು, ಈ ಪ್ರಪಂಚವನ್ನೇ ನೀನು ನೋಡಬಹುದು. ಈ Nudimuttu ಸ್ವಾಮಿ ವಿವೇಕಾನಂದರವರದು. ಬಲ್ಲವನ ಕಂಡು ಅಸೂಯೆ ಪಡುವುದು ವಿದ್ಯೆಯಲ್ಲ. ಬರದವನ ಕಂಡು ಜಂಬ ತೋರುವುದು ವಿದ್ಯೆಯಲ್ಲ. ಬಲ್ಲವರಿಂದ ಕಲಿತು ಬರದವರಿಗೆ ಕಲಿಸಿ ಜ್ಞಾನ ಪಡೆಯುವುದೇ ವಿದ್ಯೆ. ಅವಕಾಶ ಸಿಕ್ಕಿದೆ ಎಂದು ಯಾರಿಗೂ ಅವಮಾನ ಮಾಡಬೇಡಿ. ಸಮಯ ಒಂದೇ ರೀತಿ ಇರುವುದಿಲ್ಲ. ಸಮಯವು ಎಲ್ಲರಿಗೂ ಅವಕಾಶ ಕೊಡುತ್ತದೆ. ಕೆಳಗೆ ಬಿದ್ದವನು ಮೇಲೆ ಏಳಲೇಬೇಕು, ಮೇಲೆ ಏರಿದವನು ಕೆಳಗೆ ಇಳಿಯಲೇಬೇಕು. ನಮ್ಮ ಎಲ್ಲ ತೊಂದರೆಗಳಿಗೂ ಎರಡು ಮುಖ್ಯ ಕಾರಣಗಳಿವೆ. ಒಂದು, ಕೆಟ್ಟವರ ಮೇಲೆ ನಂಬಿಕೆ ಇಡುವುದು. ಮತ್ತೊಂದು, ಒಳ್ಳೆಯವರ ಮೇಲೆ ಸಂಶಯ ಪಡುವುದು. ಉಪ್ಪಿಗೆ ನೀರಿನಿಂದಲೇ ಜನನ, ನೀರಿನಿಂದಲೇ ಮರಣ. ನಮ್ಮ ಜೀವನವೂ ಹಾಗೆ. ನಮ್ಮವರಿಂದಲೇ ಸನ್ಮಾನ, ನಮ್ಮವರಿಂದಲೇ ಅವಮಾನ. ನಡೆಯುವ ಹಾದಿಯಲ್ಲಿ ಚುಚ್ಚುವ ಮುಳ್ಳುಗಳಿದ್ದರೆ ಪಾದರಕ್ಷೆ ಮೆಟ್ಟಿ ನಡೆ. ಬದುಕೆಂಬ ದಾರಿಯಲ್ಲಿ ಚುಚ್ಚಿ ಮಾತನಾಡುವ ಜನರಿದ್ದರೆ ನಿನ್ನ ಪಾದರಕ್ಷೆ ಬಿಡುವ ಸ್ಥಳದಲ್ಲಿ ಬಿಟ್ಟು ನಡೆ. ಸುಟ್ಟರೂ ಸುಡದೇ ಇರುವಷ್ಟು ಆಸ್ತಿ ಬೇಕಾದರೆ ಗಳಿಸಿಕೊಳ್ಳಿ. ಆದರೆ ಸತ್ತರೂ ಹೋಗದೇ ಇರುವಷ್ಟು ವ್ಯಾಮೋಹವನ್ನು ಮಾತ್ರ ಬೆಳೆಸಿಕೊಳ್ಳಬೇಡಿ. ಬದುಕಿದ್ದಾಗ ಆಗಲಿ ಸತ್ತಾಗ ಆಗಲಿ ಬೆಂಕಿ ಹಚ್ಚುವವರು ನಮ್ಮವರೇ ಆಗಿರುತ್ತಾರೆ.